ಇವತ್ತು ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯಲ್ಲಿ ತುಳು ಭಾಷೆ ರಾಜ್ಯದ ಅಧಿಕೃತ ಭಾಷೆ ಆಗಬೇಕು ಅದು ಮಾತ್ರವಲ್ಲ ಅದನ್ನು ಎಂಟನೇ ಪರಿಷತ್ಕ್ಕೆ ಅದನ್ನು ಸೇರಿಸಬೇಕು ಅಂತಿರುವಂಥ ವಿಶೇಷವಾದಂಥ ಕೂಗು ಬಾಳು ಬಹಳ ಹಲವಾರು ವರ್ಷಗಳಿಂದ ಈ ತುಳುನಾಡಿನಲ್ಲಿ ನಡೀತಾ ಇತ್ತು ಹಲವಾರು ವರ್ಷದಿಂದ ನಡೀತಾ ಇರುವಂಥ ಈ ಒಂದು ಹೋರಾಟ ಅದಕ್ಕೆ ಯಶಸ್ವಿಯಾಗಿ ಈ ಎಲ್ಲ ಕಾರ್ಯಗಳ ಅನುಷ್ಠಾನ ಆಗಬೇಕು ಅಂತ ಹೇಳಿದು ಇಲ್ಲಿ ಎಲ್ಲ ಜಾತಿ ಮತ ಧರ್ಮದವರು ಸೇರಿಕೊಂಡು ಎಲ್ಲ ರಾಜಕೀಯ ಪಕ್ಷದವರು ಸೇರಿಕೊಂಡು ಇವತ್ತು ಈ ತುಳು ಅಕಾಡೆಮಿಯಲ್ಲಿ ಗೌರವಾನ್ವಿತ ಮೋಹಿ ಅವರ ನೇತೃತ್ವದಲ್ಲಿ ಒಂದು ವಿಶೇಷವಾದಂಥ ಪ್ರಯತ್ನ ಮುಂದಿನ ಕಾರ್ಯಚಟುವಟಿಕೆ ಹೋರಾಟದ ಬಗ್ಗೆ ಹಲವಾರು ಕೆಲಸ ಕಾರ್ಯಗಳು ರೂಪರೇಖೆಗಳನ್ನು ಮಾಡಿದೆ ನಾನಿವತ್ತು ಹೊತ್ತು ಮೋಹಿನ ಬಾಬು ಅವರಿಗೆ ಅಭಿನಂದನೆಗಳನ್ನು ಕೊಡ್ತೇನೆ ಈ ತುಳು ಭಾಷೆಗೋಸ್ಕರ ತಮ್ಮ ವಿಶೇಷವಾದಂಥ ಪ್ರಯತ್ನ ಏನಿದೆ ಅದರಲ್ಲಿ ರಾಜಕೀಯ ರೈತ ಎಲ್ಲ ಜಾತಿ ಮತ ಪಂಥದವರು ಮೊದಲು ನಾವೆಲ್ಲರೂ ಸೇರಿಕೊಂಡು ಮುಂದಿನ ದಿನಗಳಲ್ಲಿ ಇದನ್ನು ಅಧಿಕೃತ ರಾಜ್ಯಭಾಷೆ ಮಾಡುವಂಥ ದೃಷ್ಟಿಯಲ್ಲಿ ನಮ್ಮೆಲ್ಲರ ಕೆಲಸ ಕಾರ್ಯಗಳಾಗಬೇಕು ಅದಕ್ಕೆ ನಾನು ಕೂಡ ತಮ್ಮೊಂದಿಗೆ ಇದ್ದೇನೆ ಅಂತ ಹೇಳುವಂಥ ಮಾತನ್ನು ಕೂಡ ಅವರಿಗೆ ಹೇಳಿದರು ಈಗಾಗಲೇ ರಾಜ್ಯ ಭಾಷೆ ಆಗಬೇಕು ಅಂತ ಹೇಳೋ ದೃಷ್ಟಿಯಲ್ಲಿ ತುಳು ಭಾಷೆಯ ಬಗ್ಗೆ ಇತಿಹಾಸಗಳನ್ನು ಸೇರಿಸಿಕೊಂಡು ರಾಜ್ಯದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯೊಳಗಡೆ ಅದರ ದಾಖಲೆಗಳನ್ನು ಸಲ್ಲಿಸುವಂಥ ಎಲ್ಲ ಕೆಲಸ ಕಾರ್ಯಗಳಾಗಿವೆ ಕೇವಲ ತುಳು ಭಾಷೆಯ ಬಗ್ಗೆ ಎಲ್ಲ ಮಾಹಿತಿಗಳನ್ನು ಪಡ್ಕೊಂಡು ಮಾತ್ರವಲ್ಲ ಇವತ್ತು ಸಂಸದೀಯ ಇಲಾಖೆ ಕಾನೂನು ಇಲಾಖೆ ಕನ್ನಡ ಸಂಸ್ಕೃತಿ ಇಲಾಖೆ ಹೀಗೆ ನಾಲ್ಕು ಇಲಾಖೆಯ ಅದನ್ನು ಯಾವ ರೀತಿಯಲ್ಲಿ ಅನುಷ್ಠಾನ ಮಾಡಬಹುದು ಅಂತೇಳುವಂಥ ಈಗಾಗಲೇ ಅದರ ಎಲ್ಲ ಕೆಲಸ ಆಗಿದೆ ಅದಾದ ತದನಂತರ ಅದು ಗೌರವಾನ್ವಿತ ಡಾಕ್ಟರ್ ಮೋಹನ್ ಆಡು ಅವರಿಗೆ ಕನ್ನಡ ಸಂಸ್ಕೃತಿ ಇಲಾಖೆಯಿಂದ ಸಂಪೂರ್ಣವಾದಂಥ ಇತಿಹಾಸಗಳನ್ನು ಒಳಗೊಂಡಂಥ ಮಾಹಿತಿಗಳನ್ನು ಒಳಗೊಂಡಂಥ ಒಂದು ವರದಿಗಳನ್ನು ಕೊಡಲಿಕ್ಕೆ ಆ ವರದಿಯನ್ನು ಕೂಡ ಡಾಕ್ಟರ್ ಮೋಹನ್ ಆಡು ಅವರು ಈಗಾಗಲೇ ಸರ್ಕಾರಕ್ಕೆ ಈ ಹಿಂದೆಯೇ ಅವರು ಸಲ್ಲಿಕೆ ಮಾಡಿದರು ಈಗಾಗಲೇ ಸರ್ಕಾರ ಬೇರೆ ಬೇರೆ ರಾಜ್ಯಗಳಲ್ಲಿ ಇನ್ನಿತರ ಭಾಷೆಗಳು ಅಧಿಕೃತ ಭಾಷೆಯಾಗಿ ಯಾವ ರೀತಿಯಲ್ಲಿ ಕಾರ್ಯ ಕಾರ್ಯ ನಡೀತಾ ಇದೆ ಅಂತ ಹೇಳೋ ಕಾರಣ ಆಂಧ್ರ ಪ್ರದೇಶ ಮತ್ತು ಪಶ್ಚಿಮ ಬಂಗಾಳ ಮತ್ತು ಬಿಹಾರ ರಾಜ್ಯದಲ್ಲಿ ಬೇರೆ ಭಾಷೆಗಳನ್ನು ಅವರ ಅವರ ರಾಜ್ಯದ ಅಧಿಕೃತ ಭಾಷೆ ಬಿಟ್ಟು ಬೇರೆ ರಾಜ್ಯದ ಬೇರೆ ಭಾಷೆಗಳನ್ನು ಯಾವ ರೀತಿಯಲ್ಲಿ ನೀವು ಅಧಿಕೃತ ಭಾಷೆಯಾಗಿ ಮಾಡಿದ್ದು ಅಂತ ಹೇಳುವಂಥದ್ದನ್ನು ಕರ್ನಾಟಕ ರಾಜ್ಯ ಸರ್ಕಾರ ಈಗಾಗಲೇ ಬೇರೆ ರಾಜ್ಯದೊಂದಿಗೆ ಮಾಹಿತಿಗಳನ್ನು ಸಂಗ್ರಹ ಮಾಡಿದೆ ಮೂರು ರಾಜ್ಯಗಳೊಂದಿಗೆ ಮಾಹಿತಿಯನ್ನು ಕೇಳಿದೆ ಈಗಾಗಲೇ ಆಂಧ್ರ ಪ್ರದೇಶ ಮತ್ತು ವೆಸ್ಟ್ ಬೆಂಗಾಲ್ ಅಂದರೆ ಪಶ್ಚಿಮ ಬಂಗಾಳ ಅವರ ರಾಜ್ಯದಲ್ಲಿ ಅವರ ತೆಲುಗು ಭಾಷೆಗಳನ್ನು ಬಿಟ್ಟು ಬೇರೆ ಭಾಷೆಗಳನ್ನು ಅಧಿಕೃತ ಭಾಷೆಯನ್ನು ಹೇಗೆ ಮಾಡಿದರು ಹೇಳೋದು ಸಂಪೂರ್ಣ ಅವರ ಆ ರಾಜ್ಯದ ವರದಿಗಳನ್ನು ಕೂಡ ಕರ್ನಾಟಕ ಸರ್ಕಾರಕ್ಕೆ ಈಗಾಗಲೇ ಬಂದಾಗಿ ಅನ್ನೋದನ್ನು ಇದನ್ನೆಲ್ಲ ಮಾಡಿದಾಗ ಬೇರೆ ರಾಜ್ಯದವರು ಯಾವ ರೀತಿ ಮಾಡಿದ್ದಾರೆ ಅದೇ ರೀತಿಯ ಚಿಂತನೆಯನ್ನು ಇಟ್ಟುಕೊಂಡು ರಾಜ್ಯ ಸರ್ಕಾರ ಅದಕ್ಕೆ ಕನ್ನಡ ಸಂಸ್ಕೃತಿ ಇಲಾಖೆ ಮುಖಾಂತರ ಕ್ಯಾಬಿನೆಟ್ನಲ್ಲಿ ಇಟ್ಟು ಅದಕ್ಕೆ ಬೇಕಾದಂಥ ಒಟ್ಟು ಪೂರಕವಾದಂಥ ವಾತಾವರಣವನ್ನು ಅನುಷ್ಠಾನ ಮಾಡಿ ಆದೇಶವನ್ನು ಮಾಡಿಕೊಡುವಂಥದ್ದು ಮಾತ್ರ ಬಾಕಿ ತೊಂಬತ್ತೈದು ಶೇಕಡ ಕೆಲಸ ಕಾರ್ಯಗಳು ಹೊಂದಿದೆ ಕೇವಲ ಐದು ಶೇಕಡ ಬಾಕಿ ಆ ಐದು ಶೇಕಡ ಕಾರ್ಯಗಳು ಕೂಡ ಅತಿ ಶೀಘ್ರದಲ್ಲೇ ಆಗಬೇಕು ಅಂತ ಹೇಳೋದು ನಮ್ಮೆಲ್ಲ ಜನರ ಬೇಡಿಕೆ ಇದೆ ರಾಜ್ಯ ಭಾಷೆ ಆದ ನಂತರವೇ ಎಂಟನೇ ಪರಿಷತ್ತಕ್ಕೆ ಸೇರಿಸುವಂಥ ಕೆಲಸ ಕಾರ್ಯಗಳ ರಾಜ್ಯದವೇ ಅಧಿಕೃತ ಭಾಷೆ ಆಗದಿದ್ದರೆ ಎಂಟನೇ ಪರಿಷತ್ತಕ್ಕೆ ಸೇರಿಸಲಿಕ್ಕೆ ಆಗೋದೇ ಹಾಗಾಗಿ ಇದು ಎಲ್ಲವೂ ಯಶಸ್ವಿಯಾಗುತ್ತೆ ಹಾಗಾಗಿ ಇವತ್ತು ಇಲ್ಲಿ ಒಟ್ಟು ನಿರ್ಣಯಗಳು ಅತಿ ಶೀಘ್ರದಲ್ಲೇ ಆಗಬೇಕು ಆಗಲಿಲ್ಲ ಅಂತ ಹೇಳಿದ್ರೆ ಭಾಳ ಬೃಹತ್ ರೀತಿಯಲ್ಲಿ ಜಿಲ್ಲಾಡಳಿತ ಜಿಲ್ಲಾ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಅಥವಾ ಬೆಂಗಳೂರು ಮಟ್ಟದಲ್ಲಿ ಮುಖ್ಯಮಂತ್ರಿಗಳ ಕಚೇರಿ ಅಥವಾ ಅವರ ಮನೆಯ ಹೊರಗಡೆ ನಾವು ಕನ್ನಡದ ಈ ಕರ್ನಾಟಕದ ಈ ತುಳುನಾಡಿನ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯ ಶಾಸಕರುಗಳು ಒಳಗೊಂಡಂತೆ ಸರ್ವ ಪಕ್ಷದ ಎಲ್ಲ ನಾಯಕರು ಒಳಗೊಂಡಂತೆ ಸರ್ವ ಧರ್ಮದ ಎಲ್ಲ ಬಂಧುಗಳು ಹೊರಸಂತೆ ನಾವೆಲ್ಲರೂ ಕೂಡುವರು ಅಂತ ಹೇಳೋ ದೃಷ್ಟಿಯಲ್ಲಿ ನಾವು ಹೋರಾಟವನ್ನು ಕೂಡ ಕೈಗೆತ್ತೆ ಒಟ್ಟಾರೆ ಚಿಂತನೆ ಏನು ಅಂತ ಹೇಳಿದ್ರೆ ಯಾರು ಮಾಡಿದ್ರು ಯಾರು ಮಾಡ್ತಾರೆ ಅಂತ ಹೇಳೋದಕ್ಕಿಂತ ನಾವೆಲ್ಲರೂ ಸೇರಿ ಆಗಬೇಕು ಅಂತ ಹೇಳೋದು ಭಾವನೆಯನ್ನು ಇವತ್ತು ವ್ಯಕ್ತಪಡಿಸ್ತಾ ಇದ್ದಾರೆ ಅದಕ್ಕೆ ಅತಿ ಶೀಘ್ರದಲ್ಲಿ ಸರ್ಕಾರ ಕೈಗೆತ್ತಿಕೊಳ್ಳಿ ಇವತ್ತು ಮೋಹಿತನ್ ಅವರು ಕೂಡ ಅದಕ್ಕೆ ವಿಶೇಷವಾದಂಥ ಪ್ರಯತ್ನ ಮಾಡಿದ್ದಾರೆ ಆ ಈ ರೀತಿಯ ಪ್ರಯತ್ನ ಎಲ್ಲರೂ ನಾವು ಮಾಡುವಂಥ ಕೆಲಸ ಆಗಲಿ ಹೇಳೋದು ಹೇಳ್ತಾ ರಾಜ್ಯ ಭಾಷೆ ಆದ ನಂತರ ಪುನರಪ್ಪಿ ಕೇಂದ್ರ ಸರ್ಕಾರದ ಮುಖಾಂತರ ಎಂಟನೇ ಪರಿಷತ್ತದ ಕೆಲಸ ಕಾರ್ಯಗಳು ಕೂಡ ಹಾಕಿ ಇದೆ ಇದೆಲ್ಲವನ್ನು ಅತಿ ಶೀಘ್ರ ಒಟ್ಟಾರೆ ಬೇರೆ ಬೇರೆ ಸಣ್ಣ ಸಣ್ಣ ರಾಜ್ಯಗಳಲ್ಲಿ ಹತ್ತು ಹನ್ನೆರಡು ರಾಜ್ಯ ಭಾಷೆಗಳು ಆದದ್ದು ನನ್ನ ಹತ್ರ ದಾಖಲೆಗಳಿದೆ ಅದೇ ರೀತಿಯಲ್ಲಿ ನಮಗೆ ಇವತ್ತು ಮಂಗಳೂರು ಈ ತುಳುನಾಡು ಇವತ್ತು ನಾನು ಒಂದು ಮಾತು ಮಾಧ್ಯಮದಲ್ಲಿ ಹೇಳಿಕೊಡ್ತೀನಿ ಇವತ್ತು ಈಗ ತಾನೇ ಒಂದು ಸಲಹೆಯನ್ನು ಸಭೆಯಲ್ಲಿ ಕೊಟ್ಟಿದ್ದೆ ಆ ಸಲಹೆಯನ್ನು ನಾನು ಸ್ವೀಕಾರ ಮಾಡ್ತೀನಿ ನನಗೆ ಇವತ್ತಿನ ತನಕ ಅದರ ಬಗ್ಗೆ ಮಾಹಿತಿಯ ಎಲ್ಲೋ ಒಂದು ಕಡೆ ಕೊರತೆ ಇವತ್ತು ಈ ಸಭೆ ಮುಖಾಂತರ ಇವತ್ತು ಎಲ್ಲೋ ಒಂದು ಕಡೆ ಬೇರೆ ಬೇರೆ ಜಿಲ್ಲೆಗಳಿಗೆ ರಾಜ್ಯದ ರಾಷ್ಟ್ರದ ನಾಯಕರುಗಳು ಬರುವ ಸಿನಿಮಾ ಚಿತ್ರರಂಗದ ನಾಯಕರುಗಳು ಬರುವ ನಗರಿಗೆ ಸ್ವಾಗತ ಅವ್ರು ಹಾಕ್ತಾರೆ ಹಾಗೆ ನಾವು ತುಳುನಾಡಿಗೆ ಸ್ವಾಗತ ಅಂತ ಹೇಳೋದು ಹಾಕ್ಬೇಕು ಹಾಗಾಗಿ ಮುಂದಿನ ದಿನಗಳಲ್ಲಿ ಪ್ರಧಾನಮಂತ್ರಿಯಿಂದ ಹಿಡಿದು ಯಾವ ನಾಯಕರುಗಳು ಬಂದರೂ ಕೂಡ ನಾನು ವೇದ ವ್ಯಾಸಕ ಶಾಸಕನಾಗಿ ತುಳುನಾಡು ಮಂಗಳೂರಿಗೆ ಸ್ವಾಗತ ಅಂತ ಹೇಳುವಂಥದ್ದನ್ನು ನಾನು ಮುಂದಿನ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಹಾಕಿಸುವಂಥ ಕೆಲಸ ಕಾರ್ಯಗಳು ಮಾಡ್ತೇನೆ ಯಾಕಂದರೆ ಇದು ತುಳುನಾಡು ಅಂತೇಳಿ ಅನ್ನೋದು ಅವರಿಗೆ ತೋರಿಸ್ಕೊಡ್ಬೇಕಂತ ಅನಿವಾರ್ಯ ನಾವೆಲ್ಲಾದರೂ ಮಂಗಳೂರಿಗೆ ದಕ್ಷಿಣ ಕನ್ನಡ ಜಿಲ್ಲೆ ಅಂತ ಹೇಳಿದ್ರೆ ತುಳುಗೆಯಲ್ಲಿ ಮಹತ್ ಮಾತು ಸಿಗಲ್ಲ ತುಳುನಾಡು ಅಂತ ಹೇಳಿದ್ರೆ ತುಳುನಾಡು ಯಾಕೆ ಅಂತೇಳಿ ಇದು ಇದೆಲ್ಲವನ್ನು ಆರಿಸಿಕೊಂಡು ಈ ರೀತಿಯ ಬದಲಾವಣೆಯೊಂದಿಗೆ ಕೆಲಸ ಕಾರ್ಯಗಳು ಮಾಡಬೇಕಾಗಿದೆ ನಾನು ಒಟ್ಟು ಈ ವಿಶೇಷವಾದಂಥ ಈ ಕಾರ್ಯ ಮೆಚ್ಚಿಕೊಳ್ಳುತ್ತಾ ಮುಂದಿನ ರೀತಿಯಲ್ಲಿ ಈ ಸಭೆಯಲ್ಲಿ ಯಾವುದೆಲ್ಲ ನಿರ್ಣಯ ಆಗ್ತದೆ ತುಳು ಭಾಷೆಗಾಗಿ ಒಂದು ನಾನು ಏನೆಲ್ಲ ಮಾಡಬೇಕು ಎಲ್ಲವನ್ನು ನನ್ನ ಸಂಪೂರ್ಣ ಸಹಕಾರ ಮುಂದಿನ ದಿನಗಳಲ್ಲಿ ಉಪವಾಸ ಸತ್ಯಾಗ್ರಹ ಮಾಡಬೇಕಾದ್ರೆ ಅದಕ್ಕೂ ನಾವು ತಯಾರಾಗಿ ತುಳುವರು ನಾವು ಮಾಡ್ತೀವಿ ಅಂತ ಹೇಳಂಥ ಮಾತನ್ನು ಸ್ವತ್ತು ಉಲ್ಲೇಖ ಮಾಡ್ತಾ ಈ ಕಾರ್ಯಕ್ಕೆ ಶುಭವನ್ನು ಕೊಡ್ತಾ ಭಗವಂತನ ಹತ್ರ ಸಕಲ ದೇವದೇವರ ಹತ್ರ ಪ್ರಾರ್ಥನೆ ಅತಿ ಶೀಘ್ರದಲ್ಲಿ ರಾಜ್ಯ ಭಾಷೆಯಾಗಿ ನಾವು ಆನಂದಿಸೋಣ ಅದರ ಮುಖಾಂತರ ಮುಂದಿನ ದಿನಗಳಲ್ಲಿ ವಿಧಾನಸೌಧದೊಳಗಡೆ ತುಳುವಲ್ಲಿ ಮಾತಾಡುವಂಥ ಒಂದು ವಾತಾವರಣ ಹುಟ್ಟಿಕೊಳ್ಳಲಿ ಅಂತ ಹೇಳಿದ ಮಾತನ್ನು ಹೇಳ್ತಾ ಶುಭವನ್ನು ಕೊಡ್ತಾರೆ ಗಮನಗಳು ನಾನು ಮೊದಲಿಗೆ ಕನ್ನಡಿಗ ತುಳುನಾಡಿನಲ್ಲಿ ತುಳು ಅಪ್ಪನ ಬಾಲದ ಮೈದುಬಹುದು ಈ ತುಳುನಾ ತುಳು ಪ್ರದೇಶದ ಸೃಷ್ಟಿ ಸೃಷ್ಟಿಯಿಂದ ಇರುವಂತಹ ಖ್ಯಾತಿಯನ್ನು ಈ ತುಳು ಭಾಷೆ ಇವತ್ತು ಎಂಟನೆಯ ಭಾಷೆಯಾಗಿ ಪಕ್ಷದಲ್ಲಿ ಸೇರಬೇಕು ಅಂತ ಹೇಳುವಂತಹ ಅಭಿಲಾಷೆ ಹಿಂದೆ ನಾನು ಶಾಸಕರಾಗಿದ್ದಾಗ ಎರಡು ಸಾವಿರದ ಹದಿಮೂರರಲ್ಲಿ ನಾನು ಅಂದು ವಿಧಾನಸಭೆಯಲ್ಲಿ ಮಾತನಾಡಿದ್ದೇನೆ ಅಂದು ಮುಖ್ಯಮಂತ್ರಿಗಳು ಅದನ್ನು ರೆಕಮೆಂಡ್ ಮಾಡಿ ದೆಹಲಿಯಿಂದ ಹಾಕಿಸಿದ್ದೆ ಇದುವರೆಗೂ ಎಂಟನೇ ಪಂಚಾಯಿತಿ ಸೇರಿಸಿಲ್ಲ ಬೋರ್ಡು ಅಂತ ಹೇಳುವಂತಹ ಸಣ್ಣ ಭಾಷೆಯಲ್ಲಿ ಸೇರಿಸಿದ್ದಾರೆ ಅದಕ್ಕೆ ಹೋರಾಟದ ಪ್ರತಿಫಲದಿಂದಾಗಿ ಸಿಕ್ಕಿದೆ ಇವತ್ತು ಅತ್ಯುತ್ತಮವಾದ ಒಂದು ಕಾರ್ಯಕ್ರಮವನ್ನು ನಾವು ಸಹ ಮಾಡಿದ್ದೇವೆ ಯಾತಕ್ಕಾಗಿ ಈ ಎರಡನೇ ಅಧಿಕೃತ ಭಾಷೆಯಾಗಿ ತುಳು ನಮಗೆ ಖಂಡಿತವಾಗಿಯೂ ರಾಜ್ಯ ಭಾಷೆಯಾಗಿ ಮುಖ್ಯಮಂತ್ರಿಗಳು ಸೇರಿಸಬೇಕು ಇದಕ್ಕೆ ವ್ಯವಸ್ಥೆಗಳೆಲ್ಲ ಯಶಸ್ವಿಯಾಗಿದೆ ಮತ್ತು ವಿಧಾನ ಪರಿಷತ್ತಿನ ಸಮೇತ ನನ್ನ ಸಹೋದರ ಬಿ ಎಂ ಫಾರೂಕ್ ಅವರು ಒಂದು ಗಮನ ಸೆಳೆಯುವ ಪ್ರಶ್ನೆಯನ್ನು ಎತ್ತಿ ಪಿ ಕುಮಾರ್ ಅವರು ಭಾರತಿ ಶೆಟ್ಟಿಯವರು ಅದೇ ಥರ ನಮ್ಮ ಪ್ರತಾಪ್ನೆಯಲ್ಲಿ ಎಮ್ ಎಲ್ ಅವರು ಅನೇಕ ಜನರು ಧ್ವನಿಗೊಡಿಸಿ ಡಿ ಕೆ ಹರಿಪ್ರಸಾದ್ರು ಸಲಹೆ ಮಾಡಬಾರ್ದು ಇವೆಲ್ಲರೂ ಅದಕ್ಕೆ ಶಂಕೆಯನ್ನು ಮತ್ತು ನಮಗೆ ವಿಧಾನಸಭೆಯಲ್ಲೂ ನಮ್ಮ ವೇದ ವೇದವಾಸ ಅವರು ಭಾಳಷ್ಟು ಹಿಂದೆ ಅವರು ಹಿಂದಿನ ಶಾಸಕರಾಗಿರ್ತಕ್ಕಂಥ ಸಂದರ್ಭದಲ್ಲಿ ಈ ವರದಿಯನ್ನು ನೋಡ್ಬೋದು ವರದಿ ಮಾಡೋದಕ್ಕೆ ಗರ್ಭ ಗನ್ನೆಲ್ಲದ ಬಿಟ್ಕೊಂಡಿದ್ದೀವಿ ರಾಜ್ಯ ರಾಜಕೀಯ ಬರುತ್ತು ಜಾತಿಯನ್ನು ಬರುತ್ತು ನಾವೆಲ್ಲರೂ ತುಳುನಾಡಿನ ತುಳುನಾಡಿನ ತುಂಬಪ್ಪಿನ ಮಕ್ಕಳಾಗಿ ಒಂದು ತುಳುವನ್ನು ಎರಡನೇ ರಾಜ್ಯದ ಮಧಿಕೆ ಮಾಡಲಿಕ್ಕಾಗಿ ನಾವು ಮೊನ್ನೆ ಮುಖ್ಯಮಂತ್ರಿಯಲ್ಲಿ ಹೇಳಿ ಬಂದಂತಹ ಅವರಿಗೆ ಮನವಿ ಕೊಡ್ತೇವೆ ಅವರು ಸ್ಪಂದಿಸಿ ನಾನು ಖಂಡಿತ ಅನುಷ್ಠಾನ ಮಾಡ್ತೇವೆ ಅಂತ ಹೇಳಿದಂತ ಮಾತಾಡ್ತೇವೆ ಅದೇ ಥರ ಕನ್ನಡ ಸಂಸ್ಕೃತಿ ಇಲಾಖೆ ಸಚಿವರನ್ನು ವಿಧಾನ ಪರಿಷತ್ತಿಗೆ ನಮಗೆ ಭರವಸೆಯನ್ನು ನೀಡಿದ್ದಾರೆ ಇದು ಭರವಸೆ ಭರವಸೆಯಾಗಿರುವುದಕ್ಕ ನಾವು ತುಳು ಮಾತ್ರ ನಮಗೀಗ ಪ್ರಶ್ನೆ ಮಾಡ್ತದೆ ಯಾಕೆ ತುಳು ಅದೇ ಭಾಗ ಆಗಬೇಕು ನಮಗೇನು ಲಾಭ ಅಂತ ಇರ್ತದೆ ತುಳು ಅಧಿಕೃತ ಭಾಷೆಯಾಗಿ ಬಂದ್ರೆ ಬಹುಶಃ ನಮ್ಮ ಹಕ್ಕು ಈ ಭಾಗದಲ್ಲಿ ಅನೇಕ ಕೈಗಾರಿಕಾ ಕಂಪನಿಗಳಿದ್ದಾವೆ ತುಳುನಾಡಿನ ಜನತೆಗೆ ಕೆಲಸ ಸಿಗ್ತಾ ಇಲ್ಲ ಎಲ್ಲ ವಿದೇಶಕ್ಕೆ ಇರ್ತಾರೆ ಅಂತ ಯುವಕರ ಮುಂದೆ ಎದ್ದೆ ಬರಬೇಕು ಈ ಭಾಗದ ಪರಿಸರ ಹಾನಿ ಅಂತ ಇದೆ ತುಳುವಿನ ಹೆಸರಿನಲ್ಲಿ ಇವತ್ತು ಏನೇನೋ ಅನ್ಯಾಯಗಳಾಗ್ತಾ ಇದೆ ಇಲ್ಲಿ ಜಾತಿ ಜಾತಿಕ ಮತ್ತೆ ಅಡ್ಡಗೋಡೆಯನ್ನು ಬರ್ತಾರೆ ಮಳೆ ರಾಜಕೀಯದ ಉದ್ದೇಶ ಕೇರಳದಲ್ಲಿ ಎಂಥ ಒಂದು ವ್ಯವಸ್ಥೆ ಇದೆಯಾ ಮಲಯಾಳೆ ಇಲ್ಲಿ ಜನ ತುಳು ಅದು ಬ್ಯಾಲಿ ಬ್ಯಾಲಿಯವರು ಮಾತನಾಡ್ಬೋದು ಅವ್ರು ಮಾತಾಡ್ಬೋದು ಎಲ್ಲರೂ ಮಾತನಾಡ್ತಾರೆ ಪ್ರೀತಿಸ್ತಾರೆ ನಾವು ಇಲ್ಲಿಂದ ಬಿಟ್ಟು ಮಹಾರಾಷ್ಟ್ರಕ್ಕೆ ನಾಸಿಕ್ ಎಲ್ಲಿಗೆಲ್ಲೇಲಾದರೂ ಓದೋದು ಹೋಗೋದಾದ್ರೆ ಅಲ್ಲಿ ಮರಾಠಿ ಭಾಷೆ ಭಾಷೆಯನ್ನು ಮಾಡಿಕೊಂಡಿರ್ತಾರೆ ಎಲ್ಲಾದರೂ ಒಂದು ಮರುಭೂಮಿಯಲ್ಲಿ ನೀರು ಸಿಕ್ಕಿಬೇಕಾದ ಹಾಗೆ ಒಂದು ಹೋಟೆಲ್ ಉಡುಪಿ ಹೋಟೆಲ್ ಅಂತ ಹೇಳಿದರೆ ಅಲ್ಲಿ ತುಳು ಭಾಷೆಗರು ಮಾತನಾಡುವಂಥ ಆ ವ್ಯವಸ್ಥೆಯನ್ನು ನೋಡಿದರೆ ಬಹಳಷ್ಟು ಸಂತೋಷ ಆಗ್ತದೆ ದೋಷ ಆಗ್ತದೆ ನಾನು ಎಲ್ಲ ಪಕ್ಷದವರ ಹತ್ರ ಮನವಿ ಮಾಡೋದು ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಎರಡು ವಿಧಾನಸಭಾ ಲೋಕಸಭಾ ಕ್ಷೇತ್ರಗಳಿದೆ ಈ ಎರಡು ಯಾರೆಲ್ಲ ನಿಲ್ಲುವ ಅಭ್ಯರ್ಥಿ ಅಭ್ಯರ್ಥಿಗಳಿದ್ದಾರೆ ಈಗ ಸಿ ಪಿ ಎಮ್ನವರು ಸಿ ಪಿ ಐನವರು ಕರ್ನಾಟಕ ಕೇರಳ ರಾಜ್ಯದ ಕಾಸರಗೋಡ್ನ ಅಭ್ಯರ್ಥಿಗಳಿಗಾಗಿ ಇದನ್ನು ನಮ್ಮ ಮ್ಯಾನಿಫೆಸ್ಟೋದಲ್ಲಿ ಹಾಕ್ತೀನಿ ಅಂತೇಳಿ ಭರವಸೆಯನ್ನು ಹೇಳಿದ್ದಾರೆ ಅದಕ್ಕಾಗಿ ಅವರು ಒಟ್ಟು ಹೋರಾಟ ಮಾಡಿದ್ದಾರೆ ಇವತ್ತು ಸಂತೋಷ್ ಕುಮಾರ್ ಅವರು ಕನಿಷ್ಠನವರು ತುಳು ಅಧಿಕೃತ ಭಾಷೆಯಾಗಿ ಬರಬೇಕು ಅಂತ ಹೇಳುವಂಥ ಹಿಂಸಡೆ ಪರಿಸರ ಸೇರಬೇಕು ಅಂತ ಹೇಳುವಂಥ ಹೋರಾಟವನ್ನು ಮಾಡ್ತಾ ಇದ್ದಾರೆ ಪ್ರಧಾನಮಂತ್ರಿಗಳೇ ಲೆಟ್ರನ್ನು ಬರೆದಿದ್ದಾರೆ ಅವರು ತಾತ್ವಿಕವಾಗಿ ಮಾತನಾಡಲಿಕ್ಕೆ ನಾನು ಆಹ್ವಾನಿಸಿದ್ದಾರೆ ಚಿತ್ರ ಘಟನೆ ನಾನು ಅದಕ್ಕೆ ಹೇಳೋದು ಈಗ ಇವತ್ತೂ ತುಳು ಚಿತ್ರರಂಗದ ಅನೇಕ ಮಂದಿಗೆ ಬರಬೇಕಿತ್ತು ಅವರೆಲ್ಲರೂ ಅವರ ಸಪೋರ್ಟ್ ಸಪೋರ್ಟನ್ನು ನೀಡಿದ್ದಾರೆ ಮುಖ್ಯವಾಗಿ ಏನಾಗಿದೆ ಇವತ್ತು ಕನ್ನಡ ಚಿತ್ರದ ತಮಿಳು ಚಿತ್ರದಾಗಿ ಮಲಯಾಳಂ ಚಿತ್ರದಾಗಿ ತುಳು ಚಿತ್ರಕ್ಕೆ ಒಂದು ಮಾನ್ಯತೆ ಸಿಗ್ತಾ ಇಲ್ಲ ಅವರಿಗೆ ಪಾಪ ಸಬ್ಸಿಡಿ ಅದು ಯಾರೂ ಸಿಗ್ತಾಯಿಲ್ಲ ತುಳು ಚಿತ್ರರಂಗ ಜೊತೆ ಅನೇಕ ಫಿಲ್ಮ್ಗಳು ಬರ್ತಾ ಇದ್ದವು ಯಶಸ್ವಿಯಾಗಿ ಕಾಂತಾಡುವಂತಹ ಪಿಚ್ಚರ್ಗಳು ಇವತ್ತು ಏನಾರಲ್ಲ ಯಶಸ್ವಿಗಾಗಿ ಆದರೆ ಇವತ್ತು ಸರ್ಕಾರದ ಸಹಾಯ ಅಥವಾ ಕೇಂದ್ರ ಸರ್ಕಾರದ ಸಹಾಯ ಇಡೀ ವಿಶ್ವದಲ್ಲಿ ತುಳು ಚಿತ್ರಣವೂ ಬರ್ತದೆ ಅಂತ ಹೇಳುವಂಥ ವ್ಯವಸ್ಥೆ ಆಗಬೇಕಾಗಿದ್ರೆ ಎಂಟನೇ ಪರಿಚಿತ್ರ ಸೇರಬೇಕು ಮತ್ತು ತುಳು ಅಧಿಕೃತ ಭಾಷೆಯಾಗಿ ಸೇರಿದರೆ ಎಲ್ಲ ವ್ಯವಸ್ಥೆಗಳಾಗಿ ನೋಡಿ ನಿನ್ನೆ ನಾನು ಉಡುಪಿಯ ಎಸ್ ಪಿ ಹೊರಗೆ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯಲ್ಲಿ ಕನ್ನಡದ ಬಗ್ಗೆ ಗೌರವ ಉಂಟು ನಾನು ಕನ್ನಡ ಎಲ್ಲ ಸಂಘಟನೆ ಮನಪೂರ್ತಿಯಾಗಿ ನಿಮ್ಮೊತ್ತಿಗೆ ನಾನು ಕೈ ಮುಗಿದು ಇದು ಒಂದು ಎರಡು ಜಿಲ್ಲೆಗಳು ಕಮೀನಾ ಜಿಲ್ಲೆಗಳಂತ ಹೇಳುವಂತಹ ಒಂದು ಖ್ಯಾತಿಗಳು ಇಲ್ಲಿ ನಾನು ಯಾರ್ದಾದ್ರು ಒಂದು ಮುಸಲ್ಮಾನನ ಹೋಗಿ ಅದನ್ನು ತೆಗೆದೇ ಕೈ ಮಾಡಿಕೊಂಡು ಬಸ್ ಅದರಲ್ಲಿ ಯಾರಾದ್ರೂ ಹಿಂದೂಗಳಿದ್ರೆ ಅದು ಜಾತಿಗೆ ಘರ್ಷಣೆಗೆ ಕಾರಣವಾಗಿ ತೊಂದರೆ ಆಯಿತು ಆದ್ದರಿಂದ ಅದು ಒಂದು ಹಿಂದುವಿದ್ದು ಆ ಬೋರ್ಡಲ್ಲಿದ್ದು ಯಾರಾದರೂ ಮುಸ್ಲಿಮ್ ಅಂದರೆ ಇರ್ತಾರೆ ಯಾರಾದರೂ ಕಿಪಿಡಿ ಗೋವಿಂದ ಅಂತೇಳಿ ಒಂದು ಕೆಲಸ ಮಾಡ್ತಾನೆ ಮಾಡುವಾಗದು ಆ ಬ್ಯಾರಿ ಮಾಡಿದ್ದು ಅಂತೇಳಿ ಕಮ್ಯುನಲ್ ಕಲೇಶ್ ನಾನು ಎರಡು ಜಿಲ್ಲೆಗಳ ಅಧಿಕಾರಿಗಳಲ್ಲಿ ಕಮಿಷನರ್ ಮತ್ತು ಅಲ್ಲಿ ಎಸ್ ಪಿಗಳಲ್ಲಿ ಮತ್ತು ಇಲ್ಲಿ ಎಸ್ ಪಿ ಅವರು ಮತ್ತು ಜಿಲ್ಲಾಧಿಕಾರಿಗಳು ಕೇಳುವಂತ ಒಂದೇ ನೀವು ಇಲ್ಲಿ ಯಾವುದೇ ಮಾತ್ರ ಆ ಬೋರ್ಡಿಗೆ ಅವರದೇ ಆದಂಥ ಒಂದು ವ್ಯವಸ್ಥೆಯಲ್ಲಿ ಬೇಡ ಸುಲುವಿಗಾಗಿ ಮನವಿಯನ್ನು ಮಾಡಿ ಅವ್ರ ಮನೆ ಮನೆ ಮಾಡಿದ ಮೇಲೆ ಆ ಕನ್ನಡದಲ್ಲಿ ಹಾಕುವಂಥ ಕೆಲಸ ಆಗಲಿ ಮತ್ತು ತುಳು ಲಿಪಿ ಬಂದ ಮೇಲೆ ತುಳು ಎಲ್ಲ ಹಾಕುವಂಥ ಕೆಲಸವನ್ನು ನಾವು ಮಾಡೋಣ ಹೇಳುವಂಥ ಮಾತಾಡಿ ಸರ್ ಉಂಟು ಅಪಘ ತುಳುನಾಡಿನ ಐವತ್ತ ನಾಲ್ಕು ಶಿಲಾಶಾಸನನು ಒಕ್ಕು ತೆಪ್ಪೆರೆ ಬೇರೆ ಜನ ಬಂಗಮಿಸಿದರು ಐವತ್ತ ನಾಲ್ಕು ಶಿಲಾಶಾಸನ ಐದು ಒಂದೇ ಸಂಸ್ಕೃತ ಭಾಷೆಯ ತುಳು ಲಿಪಿನ ಬರೆತನವು ಒಂದೇ ಕನ್ನಡ ಭಾಷೆಯ ತುಳು ಲಿಪಿನ ಬರೆತನ ತುಳು ತುಳು ಲಿಪಿ ಯುವ ಸಂಘಟನಾ ಮಾಧ್ಯಮ ಈ ರೀತಿ ಮಂತ್ರಿ ನಮಗೆ ಇಲ್ಲಿ ವಂಚಿ ನಮ್ಮ ಮಲ್ಲ ದೌರ್ಭಾಗ್ಯ ಭಾರಿ ಸ್ವಾತಂತ್ರ್ಯ ಕಾರಣ ಮೊಯಲಿಯ ಕಾಲದ ತುಳು ಭಾಷೆ ಬಗ್ಗೆ ಹೀಗೆ ನನ್ನ ಚಿತ್ತಿನ ಅ ಹೇಳಲಿಲ್ಲ ಸಮಾನತೆ ಅಂತ ನೂರು ವರ್ಷದ ಬಾರಿ ವಜೆ ಬೆಟ್ಟಲ್ಲ ಎಂದು ಸೂಕ್ಷ್ಮರು ಅರ್ಥವಂತರು ಐದು ಯುವಕ ವಜೆ ಬೆಟ್ಟಲು ಬಜ್ಜಿಗೂ ಗುಂಟು ಕಟ್ಟಿನ ತುಳು ಭಾಷೆ ಅಪ್ಪೆ ಬಜ್ಜಿ